ಮಾಡಕ್ ಹೋಗ್ಬೇಡ್ರಿ, ಹುಸಿ ನುಡ್ಯಾಕ್ ಹೋಗ್ಬೇಡ್ರಿ. ಇನ್ನೊಬ್ಬರ ಬಗ್ಗೆ ಯಾರಾದ್ರೂ ಹೀಯಾಳಿಸಿ ಮಾತಾಡ್ತಾರಂದ್ರ ಅವ್ರನ್ನ ನೋಡಿ ನಗಾಕ್ ಹೋಗ್ಬೇಡ್ರಿ. ಇನ್ನೊಬ್ಬರು ನಿಮ್ಮ ಮುಂದೆ ಬಂದು ಸ್ವಲ್ಪ ಕಣ್ಣೀರ್ ಹಾಕಾಕತ್ತಾರ ಅಂದ್ರ ಅವ್ರ ಕಣ್ಣೀರ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬರ್ಸಾಕ್ ಹೋಗ್ಬೇಡ್ರಿ. ಯಾರ ಕಣ್ಣೀರ್ ಹಾಕಾಕತ್ತಾರಲ್ಲ, ಯಾರ ಕಣ್ಣಿನೊಳಗ ನೀರ್ ಕೆಳಗ್ ಬೀಳಾಕತ್ತಾವಲ್ಲ, ಒಂದು ಸಣ್ಣ ಕರ್ಚಿಪ್, ಬಾಳ ದುಡ್ಡಿನ ಕಿಮ್ಮತ್ತಿನ ಕರ್ಚಿಪ್ ಅಲ್ಲ, ಒಂದು 80 ರೂಪಾಯಿ 70 ರೂಪಾಯಿ ಕೊಟ್ರೆ ಒಂದು ಕರ್ಚಿಪ್ ಸಿಗ್ತದ. ಆ ಕರ್ಚಿಪ್ ತಗೊಂಡು ಒಂದ್ 4 ಕಾಳು ಕಣ್ಣೀರು ಬೀಳಿಸುವಂತ ಕಣ್ಣೀರನ್ನ ಆ ಕರ್ಚಿಪಿಂದ ಎರಡು ಕಣ್ಣು ಒರೆಸ್ಬಿಡ್ರಿ, ಅಷ್ಟ ನಿಮ್ ಬದುಕು ಬಹಳ ಸುಂದರ ಆಗ್ತದ. ಅಷ್ಟ ರೀ. ಒಂದ್ ಬರೀ 80 ರೂಪಾಯಿ ಕರ್ಚಿಪ್, ಭಾಳ ಖರ್ಚೇನ್ ಮಾಡ್ಬೇಕಾಗಿಲ್ಲ. ಅಪ್ಪ ಅವ್ರ ಕರ್ಚಿಪ್ ಹೇಳ್ಯಾರ ತಡಿ ಅಂತ ಕರ್ಚಿಪಿಂದ ಒರೆಸಿ ಹೋಗ್ಬಿಟ್ರ ಅಲ್ರಿ. ಕರ್ಚಿಪ್ 80 ರೂಪಾಯಿ ಕಿಮ್ಮತ್ತಿನ ಕರ್ಚಿಪ್ ಆದ್ರೂ ಕೂಡ ಅದು ಕಣ್ಣೀರು ಒರೆಸ್ತದ. ಇನ್ನೊಂದು ಕಿಮ್ಮತ್ ಕಟ್ಟದೇ ಇರುವಂತ ಒಂದು ಕರ್ಚಿಪ್ ಐತ್ರಿ. ಯಾವ್ದ್ರಿ ಅದು? ಯಾವುದು? ಬಂಗಾರ ಏನ್ರಿ? ಮಾತ್ರಿವ. ನಾನ್ ನಿನ್ನ ಜೊತೆಗೆ ಅದೀನಿ ಅನ್ನುವಂತ ಒಂದು ಮಾತೈತಲ್ಲ, ಖರ್ಚಿಪ್ಗಿಂತಲೂ ಬಹಳ ದೊಡ್ಡ ಕಿಮ್ಮತ್ತಿಂದು ಮಾತು ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ತಲೆ ಒಳಗೆ ಇಟ್ಟುಕೊಳ್ರಿ. ಇನ್ನೊಂದು ಕೊನೆಯ ಸಂದೇಶ, ಜೀವನದೊಳಗೆ ಹೆಂಗ ಬದುಕ್ರಿ ಅಂದ್ರ, ಒಬ್ಬ ಟೇಲರ್ ಬಟ್ಟೆ ಹೊಲಿಯಾಕತ್ತಿದ್ದ ಅಂತ. ಒಬ್ಬ ಟೇಲರ್ ಬಟ್ಟೆ ಹೊಲಿಯುವಂತ ಸಂದರ್ಭದೊಳಗ ಆತನ ಕಡೆ ಒಂದು ಸೂಜಿ ಇರ್ತದ, ಇನ್ನೊಂದು ಕಡೆ ಕತ್ರಿ ಇರ್ತದ. ಸೂಜಿ ಮತ್ತು ಕತ್ರಿ ಎರಡೂ ಇಟ್ಕೊಂಡು ಬಟ್ಟೆ ಹೊಲಿಯಾಕತ್ತಿದ್ದ. ಅವನ ಮಗ ದಿನ ನಮ್ಮಪ್ಪ ಹೆಂಗ ಬಟ್ಟೆ ಹೊಲಿತಾನ ಅಂತ ನೋಡ್ಬೇಕಂತ ದಿನ ಕೂಡ್ತಿದ್ದ. ಕುಂತ ನೋಡುವಂತ ಸಂದರ್ಭದೊಳಗ ಅಪ್ಪ ಕತ್ರಿಯಿಂದ ಬಟ್ಟೆ ಕಟ್ ಮಾಡಿ ಹಿಂಗ ದೂರ ಸರ್ಸೋ ಅಂತದನ್ನ ಬಟ್ಟೆಗಳನ್ನ ಹೊಲದ ಆ ಸೂಜಿ ತನ್ನ ಟೋಪಿ ಒಳಗೆ ಇಟ್ಕೊಳ್ತಿದ್ದ ಅಂತ. ಅವಾಗ ಮಗಗ ಆಶ್ಚರ್ಯ ಆಯ್ತು, ಇದೇನಿದ ಅಪ್ಪ ದಿನಾ ಕಿಮ್ಮತ್ತಿನ ದೊಡ್ಡ 100 ರೂಪಾಯಿ 120 ರೂಪಾಯಿಯ ಕತ್ರಿ ಹಿಂಗ ಕಟ್ ಮಾಡಿ ದೂರ ಸರಿಸ್ತಾನ, ಅದೇ ಬರೇ ಬಹಳ ಕಿಮ್ಮತ್ತಿಂದ ಏನಲ್ಲ ಸೂಜಿ, ಬರೇ 5 ರೂಪಾಯಿ 10 ರೂಪಾಯಿ, ಅದರಿಂದ ಬಟ್ಟೆ ಹೊಲದ ತನ್ನ ಟೋಪಿ ಒಳಗೆ ಇಟ್ಕೊಳ್ತಾನಲ್ಲ ಯಾಕ ಅಂತ ಕೇಳ್ಬೇಕಂತ ಅಪ್ಪನ ಕಡೆ ಬಂದ್ ಕೇಳಿದ. ಅಪ್ಪ, ದಿನಾ ಸೂಜಿಯಿಂದ ಬಟ್ಟೆ ಹೊಲದ ನಿನ್ನ ಟೋಪಿ ಒಳಗೆ ಇಟ್ಕೊಳ್ತಿ, ಕತ್ರಿಯಿಂದ ಬಟ್ಟೆ ಕಟ್ ಮಾಡಿ ದೂರ ಸರಿಸ್ತಿ ಯಾಕ ಅಂದ. ಅವಾಗ ಅಪ್ಪ ಬಹಳ ಕಿಮ್ಮತ್ತಿನ ಮಾತು ಹೇಳಿದ್ನಂತ, ಮಗ ಕತ್ರಿ ಏನ್ ಮಾಡ್ತದ? ಕಟ್ ಮಾಡ್ತದ. ಕತ್ರಿ ಏನ್ ಮಾಡ್ತದ? ಒಂದಿದ್ದಿದ್ದು ಎರಡು ಮಾಡ್ತದ. ಸೂಜಿ ಏನ್ ಮಾಡ್ತದ?
ಎರಡಿದ್ದಿದ್ದು ಒಂದು ಮಾಡ್ತದ. ನಿನ್ನ ಜೀವನ ಹೆಂಗಾಗ್ಬೇಕಂದ್ರ ಸೂಜಿ ಹಂಗ ಆಗ್ಬೇಕೇ ವಿನಃ ಕತ್ರಿ ಹಂಗ ಆಗಬಾರ್ದಪ್ಪ. ಒಂದಿದ್ದಿದ್ದ ಎರಡು ಮಾಡುವಂತ ಬದುಕು ನಿಂದ ಆಗಬಾರ್ದು. ಎರಡು ಆಗಿರುವಂತ ಮನಸ್ಸುಗಳನ್ನ ಒಂದು ಓಡಿಸುವಂತ ಬಹಳ ದೊಡ್ಡ ಬದುಕು ನಿನ್ನದಾಗಬೇಕು ಅನ್ನುವಂತ ಮಾತುಗಳನ್ನ ತಂದೆ ಹೇಳಿದ್ನಂತ ನೋಡ್ರಿ. ದೇಹ ಎಲ್ಲ ಹಣ್ಣಾಗೇತ, ಕಾಯ ಎಲ್ಲ ಹಣ್ಣಾಗೇತ. ಸಿದ್ಧಾರೂಢರು ತಮ್ಮ ಐಕ್ಯ ಮಂಟಪದ ಮೇಲೆ ಕುಳಿತುಕೊಂಡಾರ. ಯಾರ ಭಕ್ತರು ಬಂದ್ರು ಸಿದ್ಧಾರೂಢರು ಆಶೀರ್ವಾದ ಮಾಡಾಕತ್ತಾರ. ಸಿದ್ಧಾರೂಢರು ತಮ್ಮ ದೇಹಕ್ಕ ಕಾಯ ಹಣ್ಣಾದ್ರೂ ಕೂಡ ಯಾರ ಅವ್ರ ಕಡೆ ಬೇಡ್ಕೊಂಡು ಬಂದ್ರು ಕೂಡ ಅವರಿಗೆ ಬೇಡಿದ್ದನ್ನು ಕೊಡ್ತಿದ್ರಂತ ಸಿದ್ಧಾರೂಢರು. ತಮ್ಮ ಜೀವಿತಾವಧಿ ಒಳಗ ಇನ್ನೊಬ್ಬರಿಗೆ ಆಶೀರ್ವಾದ ಮಾಡೋದನ್ನ ಬಿಡ್ಲಿಲ್ಲ. ನೋಡ್ರಿ, ಅಪ್ಪೋರು ವಯಸ್ಸಾಗಿರುವಂತ ಇಡೀ ವಯಸ್ಸಿನೊಳಗೂ ಕೂಡ ಇಂಥ ಕಾರ್ಯಕ್ರಮದೊಳಗ ಬಂದು ಕೂಡ್ತಾರಂದ್ರ ಸನ್ಯಾಸಿಯ ಕರ್ತವ್ಯ ಏನು ಅಂದ್ರೆ ತನ್ನ ಊದಿನ ಕಡ್ಡಿ ಹೆಂಗ ತನ್ನ ಮೈ ಸುಟ್ಕೋತದ ಹಂಗ ತನ್ನನ್ನ ತಾನು ಸುಟ್ಕೊಂಡು ಸಮಾಜಕ್ಕೆ ಬೆಳಕನ್ನು ಕೊಡೋದು ಸಿದ್ಧಾರೂಢರ ಕೆಲಸ ಆಗಿತ್ತು. ಯಾವಾಗ ನೋಡ್ರಿ ಸಿದ್ಧಾರೂಢರು ತಮ್ಮ ವಯಸ್ಸಾಗಿರುವಂತ ದೇಹ, ಅವಾಗ ಉಜ್ಜನ್ನ ಭೀಮಪ್ಪ ಅಂತ ಸಿದ್ಧಾರೂಢರನ್ನ ಬಹಳ ಸಲೂತಾ ಇದ್ದ. ಸಿದ್ಧಾರೂಢರಂದ್ರ ಬಹಳ ಪ್ರೀತಿ ಅವನಿಗೆ. ಸಿದ್ಧಾರೂಢರನ್ನ ತಮ್ಮ ಮಗು ಹಾಗೆ ತಮ್ಮ ಕೈ ಒಳಗೆ ಇಟ್ಕೊಂಡು ಸಿದ್ಧಾರೂಢರನ್ನ ತಾನು ಜೋಪಾನ ಮಾಡ್ತಿದ್ದ ಅಂತ. ಭೀಮಪ್ಪನಿಗೆ ಸಿದ್ಧಾರೂಢರಂದ್ರ ಬಹಳ ಜೀವ. ತಮ್ಮ ಮನೆಗೆ ಕರ್ಕೊಂಡು ಹೋಗವ, ಅಪ್ಪವ್ರ ನಿಮಗ ಬಹಳ ವಿಧ ವಿಧವಾಗಿರುವಂತ ತಿನಿಸುಗಳನ್ನ ಮಾಡೀವಿ, ನಿಮಗ ಬಹಳ ವಿಧ ವಿಧವಾಗಿರುವಂತ ಪದಾರ್ಥಗಳನ್ನ ಮೃಷ್ಟಾನ್ನ ಮಡಿಯ ಭೋಜನವನ್ನ ಮಾಡೀವಿ, ಯಪ್ಪ ನಮ್ಮ ಮನೆ ಒಳಗ ಸ್ವೀಕಾರ ಮಾಡ್ಕೊಂಡು ಹೋಗಬೇಕು ಅಂತ ಆ ಉಜ್ಜನ್ನ ಭೀಮಪ್ಪ ಹೇಳ್ತಿಂದಂತ. ಅಪ್ಪವರು ಬಹಳ ಖುಷಿಯಿಂದ ಯಾರ ಪ್ರೀತಿಯಿಂದ ಕರೆದ್ರು ಅಲ್ಲಿ ಹೋಗ್ತಿದ್ರು ಅವ್ರು. ಅಲ್ಲಿ ಅಮೃತನ ಸಿಗ್ಲಿ, ವಿಷನ ಸಿಗ್ಲಿ, ಅಲ್ಲಿ ಏನ ಸಿಕ್ಕರು ಕೂಡ ಸಿದ್ಧಾರೂಢರು ಅಲ್ಲಿ ಹೋಗ್ತಿದ್ರಂತ. ಯಾವಾಗ ಸಿದ್ಧಾರೂಢರನ್ನ ಕರ್ಕೊಂಡು ತಮ್ಮ ವಯಸ್ಸಾಗಿರುವಂತ ಸಿದ್ಧಾರೂಢ ಮಗು ಅಂತ ಭಾವಿಸ್ಕೊಂಡು ಗೋಕರ್ಣಕ್ಕೆ ಹೋಗಿದ್ರು ಅವ್ರು. ಗೋಕರ್ಣಕ್ಕೆ ಸಿದ್ಧಾರೂಢರನ್ನ ಕರ್ಕೊಂಡು ಹೋಗ್ತಾನ. ಗೋಕರ್ಣ ಹಿಂಗ ತಿರ್ಗಾಡ್ಕೋಂತ ಸಿದ್ಧಾರೂಢರು ಬರುವಂತ ಸಂದರ್ಭದೊಳಗ ಒಂದು ಕಟ್ಟಿ ಮ್ಯಾಲ ಒಬ್ಬ ವ್ಯಕ್ತಿ, ವಯಸ್ಸಾಗಿರುವಂತ ವ್ಯಕ್ತಿ ನರಳಾಡ್ಕೋಂತ ಸಿದ್ಧ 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 ಅಂತ ಅನ್ನಕತ್ತಿದ್ದ. ಯಾವಾಗ ಈ ಶಬ್ದವನ್ನು ಸಿದ್ಧಾರೂಢರು ಕೇಳಿಸ್ಕೊಳ್ತಾರ, ಯಾರೋ ನನ್ನ ಹೆಸರನ್ನ ಕರೆಯಾಕತ್ತಾರಲ್ಲ, ಸಿದ್ಧ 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 ಅಂತ ಯಾರು ಕರೆಯಾಕತ್ತಿರಬಹುದು ಅಂತ ಅವ್ರ ಹತ್ತಿರ ಹೋಗಿ ನೋಡ್ತಾನ. ಸುಬ್ಬಯ್ಯ ಶಾಸ್ತ್ರಿಗಳಿದ್ರು. ಸುಬ್ಬಯ್ಯ ಶಾಸ್ತ್ರಿಗಳು ಯಾರು ಹೇಳ್ರಿ ನೋಡೋಣ, ಯಾರಿಗಾರ ಲಕ್ಷ್ಯ ಇದೆ ನಾನು ಪುರಾಣ ಹೇಳಿದ್ದು. ಇದಕ್ಕ ನೋಡ್ರಿ, ಈ ಗಜದಂಡ ಮಹಾಶಿವಯೋಗಿಗಳಂತ ಇದ್ರಲ್ಲ, ಅವ್ರ ಕಡೆ ಸಿದ್ಧಾರೂಢರು ಸಂಚಾರ ಮಾಡ್ಕೋಂತ ಬಂದಾಗ ಅಲ್ಲಿ ಕಾಶಿಯ ಪಂಡಿತ ಒಬ್ರು ಬಂದಿರ್ತಾರ, ಸುಬ್ಬಯ್ಯ ಶಾಸ್ತ್ರಿಗಳು ಅಂತ. ಅವರೇ ಇವರು. ಯಾವಾಗ ಸುಬ್ಬಯ್ಯ ಶಾಸ್ತ್ರಿಗಳ ಕಾಶಿಯ ಪಂಡಿತರು ಒಂದು ಕಾಲದೊಳಗ ದೊಡ್ಡ ಆಸ್ಥಾನದ ಪಂಡಿತನಾಗಿರುವಂತ ಸುಬ್ಬಯ್ಯ ಶಾಸ್ತ್ರಿಗಳ ಯಾವಾಗ ಸುರಪುರದ ಆಸ್ಥಾನದ ಪಂಡಿತರಾದ್ರೂ ಕೂಡ ಆ ಗೋಕರ್ಣದೊಳಗ ಒಂದು ಗಿಡದ ಕೆಳಗ ಕುಳಿತುಕೊಂಡು ನರಳಾಡಕತ್ತಾರ. ಸಿದ್ಧ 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 ಸಿದ್ಧ, ನನ್ನನ್ನ ಕಾಪಾಡೋ ಸಿದ್ಧ ಅಂತ ನರಳ್ಕೋಂತ ಆ ಹೆಸರು ಅಳಾಗತ್ತಿದ್ರಂತ. ಯಾವಾಗ ಆ ಹೆಸರನ್ನ ಸಿದ್ಧಾರೂಢರು ಕೇಳಿಸ್ಕೊಳ್ತಾರ, ಸಿದ್ಧಾರೂಢರು ಬರ್ತಾರ, ಸಿದ್ಧ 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 ಅನ್ನಕತ್ತಾರ, ಯಾರಿರಬಹುದು ಇವರು ಅಂತ ಹೋಗಿ ಹತ್ತಿರ ಹೋಗಿ ಕೈ ಹಿಡಿದು ಆ ಸುಬ್ಬಯ್ಯ ಶಾಸ್ತ್ರಿಗಳನ್ನು ಎಬಿಸಿ ಮಾತಾಡಿಸ್ತಾರಂತ. ಯಾರಪ್ಪ ನೀನು, ನೀನ್ ಯಾರು? ಸಿದ್ಧ ಸಿದ್ಧ ಅನ್ನಗತ್ತಿಯಲ್ಲ, ಯಾರು ಬೇಕಾಗತ್ತ ನಿನಗ? ಏನಿಲ್ಲ, ನಂದೊಂದು ಬಹಳ ದೊಡ್ಡದಾಗಿರುವಂತ ತಪ್ಪಾಗೈತ. ನಾನು ಒಂದು ಪರೀಕ್ಷೆಗೆ ಒಳಪಟ್ಟೀನಿ. ಒಬ್ಬ ಸಿದ್ಧಾರೂಢಗ ನಾನು ಪರೀಕ್ಷೆ ಮಾಡಿ ಆ ಪರೀಕ್ಷೆ ಒಳಗ ನಾನು ಸೋತೀನಿ. ಆ ಪರೀಕ್ಷೆ ಮಾಡಿದ್ದಕ್ಕಾಗಿ ನನಗ ಈ ಪಾಪ ಅಂಟಿಕೊಂಡೇತ. ಅದಕ್ಕಾಗಿ ನಾನು ಸಿದ್ಧನನ್ನ ನೆನೆಸಿ ಯಾವಾಗ ಸಿದ್ಧಾರೂಢ ನನ್ನ ಮುಂದೆ ಪ್ರತ್ಯಕ್ಷ ಹಾಕನ ಅವಾಗ ಈ ಪ್ರಾಣವನ್ನ ಬಿಡಬೇಕಂತ ಮಾಡೀನಿ ಅಂತ ಸುಬ್ಬಯ್ಯ ಶಾಸ್ತ್ರಿಗಳು ಹೇಳ್ತಾರಂತ. ಯಾವಾಗ ಈ ಮಾತುಗಳನ್ನು ಸಿದ್ಧಾರೂಢರು ಕೇಳಿಸ್ಕೊಂಡ್ರು, ಅವಾಗ ಸಿದ್ಧಾರೂಢರು ಹೇಳಿದ್ರಂತ, ನಾನಾ ಸಿದ್ಧಾರೂಢ ಅಂದ್ರು ಅವ್ರು. ಯಾವಾಗ ನಾನಾ ಸಿದ್ಧಾರೂಢ ಅಂದಾಗ ಅವನಿಗೆ ಆಶ್ಚರ್ಯ ಆತ. ಯಾರ ನಿಮ್ಮ ಹೆಸರಿನೊಳಗ ಸುಮ್ಮ ಧ್ಯಾನ ಮಾಡ್ಕೋತ ಕೂತಾಗ ನಿಮ್ಮ ಹೆಸರಿನೊಳಗೆ ಯಾರಾದ್ರೂ ಬೈಯುವಂತ ಸಂದರ್ಭದೊಳಗ ಯಾಕ ಗಂಟ್ಲ ಆ ಮನುಷ್ಯ ಅಂತ ಯಾರಾದ್ರೂ ನಿಮಗೆ ಹೇಳಿದ್ರು ಅಂದ್ರೆ ನಿಮ್ಗೆ ಎಷ್ಟು ಸಿಟ್ಟು ಬಂದಿರ್ತದ್ರಿ? ಏ ನೀನ ದೇವ್ರೇನ, ನೀನೇ ಪರಶಿವನೇನ, ನೀನೇ ಪರಮಾತ್ಮ ಏನ, ಬುದ್ಧಿಗಿದ್ದ ಐತಿಲ್ಲ ಅಂತ ಬೈತೀರಿ ನೀವು. ಯಾವಾಗ ಸಿದ್ಧಾರೂಢನ ನಾನಾ ಅಂತ ಹೇಳಿದಾಗ ಸಣ್ಣವರಿದ್ದಾಗ ನೋಡಿದ್ರು ಅವರು ಸುಬ್ಬಯ್ಯ ಶಾಸ್ತ್ರಿಗಳ, ಇವನ ಸಿದ್ಧಾರೂಢ ಅಂತ ಹೆಂಗ ಗೊತ್ತಾಗತ್ತವ್ರಿಗೆ? ಅವಾಗ ಭಯಕತ್ತ, ಏ ಬುದ್ಧಿಗಿದ್ದ ಐತಿಲ್ಲ ನನಗ, ಸಿದ್ಧಾರೂಢ ಅಂದ್ರ ಬಹಳ ದೊಡ್ಡ ತಪಸ್ವಿ ಅವ, ಸಿದ್ಧಾರೂಢನ ಹೆಸರು ಹೇಳಾಕು ನೀನ್ ನಾಲಾಯಕ ಅಂತ ಸಿದ್ಧಾರೂಢ ಹೆಸರು ಹೇಳ್ಕೊಂಡು ಇಲ್ಲಿ ಬಂದಿ ಏನ? ನಾನ್ ನಿನಗ ಕ್ಷಮಾ ಕೇಳ್ಬೇಕೇನ? ನಾನ್ ನಿನ್ನ ಹತ್ರ ಕ್ಷಮಾಪಣೆ ಹೇಳಬೇಕೇನ? ಅವಾಗ ಸಿದ್ಧಾರೂಢರಂದ್ರು, ಒಂದು ಕ್ಷಣ ತಡ್ಕೋಪ, ಒಂದು ಕ್ಷಣ ತಡ್ಕೋ, ಸಿದ್ಧಾರೂಢ ಅನ್ನಾಕ ನಾನೇನು ಮಾಡ್ಲಿ ಅಂದ್ರು.
ಅವಾಗ ನಡೆದಂತ ಈ ಘಟನೆಗಳನ್ನ ಹೇಳಿದ್ರಂತ. ಯಪ್ಪ ಸಿದ್ಧಾರೂಢ ಅಂತ ಕಾಲೊಳಗ ಬಿದ್ದು ತನ್ನ ಕಣ್ಣೀರು ಹಾಕುವಂತ ಸಿದ್ಧಾರೂಢರ ಹಿಂಗ ಕೈ ಹಿಡಿದ ಹಿಂಗ ಮ್ಯಾಲ ಎತ್ತಾಕ ನೋಡ್ತಾರ. ಆ ಸುಬ್ಬಯ್ಯ ಶಾಸ್ತ್ರಿಗಳ ಆ ಪಾದದೊಳಗ ತಮ್ಮ ದೇಹವನ್ನ ಬಿಟ್ಟು ಬಿಡ್ತಾರಂತ. ತಾ ಪಾದದೊಳಗ ದೇಹದ ಅಂತ ಕ್ಷಣವನ್ನ ಕಂಡು ಬಿಡ್ತಾರಂತ. ಆ ಪಾದ ಹೆಂಗ್ ಹಿಡ್ಕೊಂಡಿದ್ರ ಹಂಗ ಹಿಡ್ಕೊಂಡಿರ್ತಾರ. ಅವಾಗ ಸಿದ್ಧಾರೂಢರು ಅವರನ್ನ ಮ್ಯಾಲೆ ಬಿಸಿ ಸಿದ್ಧಾರೂಢರು ಒಂದು ಮಾತು ಹೇಳ್ತಾರ, ಅವ್ರವ್ರು ಮಾಡಿದ ಕರ್ಮಕ್ಕ ಅವ್ರವ್ರ ಮೋಕ್ಷಗಳನ್ನ ಪಡ್ಕೋತಾರ ಅಂತ ಸಿದ್ಧಾರೂಢರು ಹೇಳಿದ್ರಂತ. ನಾವ್ ನೋಡ್ರಿ, ಯಾವ್ದೋ ಒಂದ ಮಾಡಿರುವಂತ ಪುಣ್ಯ ಇತ್ತಂದ್ರ ಅದಕ್ಕ ತಕ್ಕ ಮೋಕ್ಷ ಅನ್ನೋದು ನಮಗ್ ಸಿಗ್ತದ. ಶ್ರೀಕೃಷ್ಣ ಪರಮಾತ್ಮನು ಕೂಡ ಭಗವದ್ಗೀತೆ ಒಳಗೆ ಇದ ಮಾತು ಹೇಳ್ತಾನ. ಅವರವರ ಕರ್ಮಗಳಿಗೆ, ಅವರವರ ಪಾಪಗಳಿಗೆ, ಅವರವರ ಪುಣ್ಯಗಳಿಗೆ, ಅವರವರ ಲಾಭಗಳನ್ನ ಪಡ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನ ಶ್ರೀಕೃಷ್ಣ ಪರಮಾತ್ಮ ತಮ್ಮ ಭಗವದ್ಗೀತೆ ಒಳಗೆ ಹೇಳ್ತಾನಂತ. ಯಾವಾಗ ಉಜ್ಜ ಈ ಭೀಮಪ್ಪನವರು ತಮ್ಮ ಸಿದ್ಧಾರೂಢರನ್ನ ತಮ್ಮ ಮಗುವಂಗ, ವಯಸ್ಸಾಗಿರುವಂತ ಸಿದ್ಧಾರೂಢರನ್ನ ತಮ್ಮ ಮಗುವಂಗ ಸಾಕಿ ಸಲುವಾಗದಿದ್ರು. ಅವಾಗ ಕರ್ಕೊಂಡು ತಮ್ಮ ಮನೆಗೆ ಕರ್ಕೊಂಡು ಬರ್ತಾರಂತ. ತಮ್ಮ ಮನೆಗೆ ಕರ್ಕೊಂಡು ಬಂದು ಬಹಳ ಜೋಪಾನವಾಗಿ ಸಿದ್ಧಾರೂಢರನ್ನ ನೋಡ್ಕೊಳಕತ್ತಿದ್ರು. ಯಾಕಂದ್ರ ಮಠದ ಕಿರಿಕಿರಿ ಒಂದಿಷ್ಟು ನಡೆದಿದ್ದು, ಕೋರ್ಟ್ ಒಳಗ ಕಟ್ಕಟ್ಟಿ ಒಳಗ ನಡೆದಿದ್ದು, ವಿಚಾರಣೆಗಳ ನಡೆದಿದ್ದು. ಸಿದ್ಧಾರೂಢರಿಗೆ ಆ ವಿಚಾರಣೆಗಳಿಂದ ಏನೂ ತೊಂದರೆ ಆಗಬಾರ್ದು ಅಂತ ಆ ಭೀಮಪ್ಪನವರು ಬಹಳ ಜೋಪಾನವಾಗಿ ಸಿದ್ಧಾರೂಢರು ನೋಡಾಕತ್ತಿದ್ರು. ಅವ್ರು ತಮ್ಮ ಮನೆ ಒಳಗ ಮಗುನಂಗ ಸಾಕಿ ಸಲಹುವಂತ ಸಂದರ್ಭದೊಳಗ ಆ ಮನೆ ಒಳಗ ಗುರಪ್ಪ ಅಂತ ಸಣ್ಣ ಮಗು, ಇನ್ನೂ ಒಂದು ಬಹಳ ಅಂದ್ರೆ 7-8 ವರ್ಷದ ಮಗು ಇರ್ಬೋದು. ಹಿಂಗ ಆಟ ಆಡ್ಕೊಂತ ಆಟ ಆಡ್ಕೊಂತ ಸಿದ್ಧಾರೂಢರ ಪಾದರಕ್ಷೆಗಳನ್ನ ಹಿಂಗ ಹಿಡ್ಕೊಂಡು ಆಟ ಆಡಕತ್ತಿರ್ತದ. ಅದು ಏನ ನಮ್ಮ ಕಾಲೊಳಗ ಆವಿಯ ಕಟಾವಿಯ ಪಾದರಕ್ಷೆಗಳು ಇರ್ತಾವಲ್ಲ, ಆ ಪಾದರಕ್ಷೆಗಳನ್ನ ಹಿಡ್ಕೊಂಡು ಆಟ ಆಡುವಾಗ ಅಲ್ಲಿದ್ದವ್ರು ಬೈತಾರೆ, ಏ ಮುಟ್ಟಬಾರ್ದು ಇವನು ಸರಿ. ಆಮೇಲೆ ಒಳಗ ಬಂದು ಸಿದ್ಧಾರೂಢರ ತಡಿ ಮ್ಯಾಲ ಕುಂತು ಬಿಡ್ತದ. ಅವಾಗ ಬಹಳ ಜನ ಏ ಎಟ್ಟು ಉಡಾಳದೀವೋ ಸರಿ ಆ ಕಡೆ ಅಂತ ಎಲ್ಲರೂ ಸರ್ಸಾಕ ನೋಡ್ತಾರ. ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ, ಈ ಗುರಪ್ಪ, ಈ ಗುರುಬಸಪ್ಪ ಮುಂದೊಂದು ದಿನ ಈ ಗುರು ಸಿದ್ದಪ್ಪ ಬಹಳ ದೊಡ್ಡ ವ್ಯಕ್ತಿ ಆಗ್ತಾನ. ಈತನ ಹಿಂದಿನ ಜನ್ಮದ ಭವಿಷ್ಯ ಬಹಳ ದೊಡ್ಡದೈತ, ಮುಂದೊಂದು ದಿನ ಉಜ್ವಲವಾಗಿ ನಾಡನ್ನ ಬೆಳಗ್ತಾನ ಅಂತ ಸಿದ್ಧಾರೂಢರು ಹೇಳಿದ್ರಂತ.
ಯಾವಾಗ ಸಿದ್ಧಾರೂಢರ ಆ ಮಾತುಗಳನ್ನು ಕೇಳಿಸ್ಕೊಂಡ್ರು ಎಲ್ಲರಿಗೂ ಆಶ್ಚರ್ಯ ಆತು. ಇದೇನಿದು ಸಣ್ಣ ಹುಡುಗ, ಅವನೆಲ್ಲರೂ ಕೂಡ ಉಡಾಳ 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 ಅಂತ ಕರೆಯುವಂತ ಗುರಪ್ಪ, ಈತನ ಭವಿಷ್ಯ ಬಹಳ ಉಜ್ವಲ ಐತಲ್ಲ ಅಂತ ಯಾವಾಗ ಸಿದ್ಧಾರೂಢರು ಹೇಳ್ತಾರ, ಅವಾಗ ಎಲ್ಲರಿಗೂ ಖುಷಿ ಆತು. ಆ ಹುಡುಗ ಅಲ್ಲೇ ಕುಳಿತುಕೊಂಡು ಸಿದ್ಧಾರೂಢರ ಕಡೆ ಹಿಂದಿನ ಎಲ್ಲ ಒಂದಿಷ್ಟು ಕತೆಗಳನ್ನ ಆ 8 ವರ್ಷದ ಬಾಲಕ ಹೇಳಾಕತ್ತ ಅಂತ, ಒಂದಿಷ್ಟು ಪವಾಡಗಳನ್ನ ಹೇಳಾಕತ್ತ ಅಂತ, ಶಿವನ ರೂಪಗಳನ್ನ ಹೇಳಾಕತ್ತ ಅಂತ ಎಲ್ಲಗಳನ್ನ ಕೇಳಿರುವಂತ ಭಕ್ತರು ಬಹಳ ಖುಷಿಯಾಗಿ ಸಿದ್ಧಾರೂಢರನ್ನ ಭೇಟಿಯಾಗಕ್ಕೆ ಬಹಳ ಜನ ಬರ್ತಿತ್ತ ಆ ಮನೆಗೆ. ಸಿದ್ಧಾರೂಢರ ದರ್ಶನ ಮಾಡ್ಬೇಕಂತ ಬರ್ತಿತ್ತು. ಅವಾಗ ಆ ಹುಡುಗನ ಕರ್ಕೊಂಡು ಸಿದ್ಧಾರೂಢರು ತಮ್ಮ ಮಠಕ್ಕೆ ಬರ್ತಾರೆ. ಯಾವಾಗ ಗುರಪ್ಪ ಮತ್ತು ಆ ಸಿದ್ಧಾರೂಢರು ಭೀಮಪ್ಪ ಒಟ್ರು ಎಲ್ಲರೂ ಸೇರಿ ಆ ಮಠಕ್ಕೆ, ಸಿದ್ಧಾರೂಢರ ಮಠಕ್ಕೆ ಬಂದ ಸಿದ್ಧಾರೂಢರು ತಮ್ಮ ಮಂಟಪದಲ್ಲಿ ಕುಳಿತುಕೊಂಡಿರ್ತಾರೆ. ಕುಳಿತುಕೊಂಡು ತಮ್ಮ ಇಡೀ ವಯಸ್ಸಿನೊಳಗೂ ಕೂಡ, ತಮ್ಮ ದೇಹದ ಅಂತ್ಯ ವಯಸ್ಸಿನೊಳಗೂ ಕೂಡ ಸಿದ್ಧಾರೂಢರು ಪ್ರವಚನವನ್ನ ಮಾಡಾಕತ್ತಿದ್ರು. ಸಿದ್ಧಾರೂಢರು ಪ್ರವಚನವನ್ನ ಹೇಳಾಕತ್ತಿದ್ರಂತ. ಈ ಕಾಯ ದೇಹ ಶರೀರದ ಬಗ್ಗೆ ಪ್ರವಚನವನ್ನ ಮಾಡುವಂತ ಸಂದರ್ಭದೊಳಗ ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ ಎಲ್ಲಾರ ಭಕ್ತರಿಗೆ, ಬರೀಲಿ ಎಲ್ರು, ಈ ಗುರಪ್ಪ ಬಹಳ ದೊಡ್ಡ ಉಜ್ವಲ ಭವಿಷ್ಯವುಳ್ಳಂತ ವ್ಯಕ್ತಿ, ಈತನ ಭವಿಷ್ಯ ಬಹಳ ದೊಡ್ಡದೈತ, ಈತನೇ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಅಂತ ಹೇಳಿದಾಗ ಎಲ್ಲರೂ ಸ್ವಾಗತ ಮಾಡಿದ್ರಂತ. ಗುರು ಸಿದ್ದಪ್ಪನವರಿಗೆ ಜಯವಾಗಲಿ, ಗುರು ಸಿದ್ದಪ್ಪನವರಿಗೆ ಜಯವಾಗಲಿ ಅಂತ ಆ ಮಗುವನ್ನ ಸ್ವಾಗತ ಮಾಡಿ ಕರ್ಕೊಂಡ್ರಂತ. ನೋಡ್ರಿ, ಒಬ್ಬ ಯೋಗ್ಯ ಗುರು ಸಿಗಬೇಕಾಗಿತ್ತಂದ್ರ ಭಕ್ತರು ಪುಣ್ಯ ಮಾಡಿರ್ಬೇಕಂತ. ಭಕ್ತರು, ಒಳ್ಳೆ ಭಕ್ತರು ಸಿಗಬೇಕಾಗಿತ್ತಂದ್ರ ಗುರು ಪುಣ್ಯ ಮಾಡಿರ್ಬೇಕಂತ. ಒಳ್ಳೆ ಶಿಷ್ಯ ಸಿಗಬೇಕಾಗಿತ್ತಂದ್ರ ಗುರು ಪುಣ್ಯ ಮಾಡಿರ್ಬೇಕಂತ. ಒಳ್ಳೆ ಗುರು ಸಿಗಬೇಕಾಗಿತ್ತಂದ್ರ ಶಿಷ್ಯ ಪುಣ್ಯ ಮಾಡಿರ್ಬೇಕಂತ. ಹಂಗ ಇಲ್ಲಿ ಒಬ್ಬ ಶಿಷ್ಯ, ಒಳ್ಳೆ ಶಿಷ್ಯ ಸಿಗಬೇಕಾಗಿತ್ತಂದ್ರ ಗುರು ಮತ್ತು ಭಕ್ತರು ಇಬ್ರು ಪುಣ್ಯ ಮಾಡಿರ್ಬೇಕಂತ. ಅಂತ ಯೋಗ್ಯ ಮರಿ ಗುರು ಸಿದ್ದಪ್ಪನವರು ಸಿಗ್ತಾರ. ಯಾವಾಗ ತಮ್ಮ ಮಠದ ಆಗು ಹೋಗುಗಳನ್ನು ಎಲ್ಲ ಹೇಳಾಕತ್ರು. ಯಾವಾಗ ಸಿದ್ಧಾರೂಢರು, ನೋಡಪ್ಪ ಹಿಂಗಿಂಗ ವ್ಯವಹಾರಗಳದಾವು, ಹಿಂಗಿಂಗ್ ಕೋರ್ಟ್ ಒಳಗ ನಡೆದಾವು, ಹಿಂಗಿಂಗ ನೀನು ಮುಂದೆ ಬಿಡ್ಲಾರ್ದಂಗ ನಡೆಸ್ಕೊಂಡು ಹೋಗಬೇಕು ಅಂತ ಎಲ್ಲ ಹೇಳಿ ಸಿದ್ಧಾರೂಢರು ಹೇಳಿದ್ರಂತ. ಆಯ್ತಿನ್ನ ಪರಮಾತ್ಮ ನನ್ನನ್ನು ಕರೆಯಾಗತ್ತಾನ ಅಂತ ಹೇಳಿದ್ರು ಅವರು. ಕೊನೆಯ ಕ್ಷಣ, ಕೊನೆಯ ಅಂತಕ್ಷಣ ಯಾವಾಗ ಮಂಟಪದಲ್ಲಿ ಕುಳಿತುಕೊಂಡು ಸಿದ್ಧಾರೂಢರು ತಮ್ಮ ಕಣ್ಣುಗಳನ್ನು ಹೀಗೆ ಮುಚ್ಕೊಂತ ಹೇಳಾಕತ್ತಾರಂತ, ಪರಮಾತ್ಮ ನಮ್ಮನ್ನು ಕರೆಯಾಗತ್ತಾನ, ಮುಂದಿನ ಈ ಎಲ್ಲ ಮಠದ ಭವಿಷ್ಯದ ಉಜ್ವಲವಾಗಿ ಈ ಗುರಪ್ಪ ಬೆಳಗ್ತಾನಂತ ಆತನ ಕೈಯನ್ನು ಹಿಂಗೆ ಹಿಡಿದುಕೊಂಡು ಆ ಕೈಗಳ ನಡ್ಗಾಕತ್ತಾವಂತ. ಸಿದ್ಧಾರೂಢರ ಕೈಗಳನ್ನು ಹಿಂಗೆ ಹಿಡ್ಕೊಂಡು ಆತನ ತಲೆ ಮೇಲೆ ಹಿಂಗೆ ಕೈ ಇಟ್ಟ, ಯಪ್ಪ ನಾನು ಪಟ್ಟಂತ ಕಷ್ಟ, ನನ್ನ ಏನು ಈ ಹುಬ್ಬಳ್ಳಿಯ ಜನ ನಾ ಇಲ್ಲಿ ಬಂದಾಗ ನನಗೇನು ಕಷ್ಟಗಳನ್ನು ಕೊಟ್ರಲ್ಲ, ಬಹಳ ಜನ ನನಗೆ ವಿಷವನ್ನ ಹಾಕಿದ್ರು, ಬಹಳ ಜನ ನನ್ನನ್ನು ಕೊಲ್ಲಾಕ ನೋಡಿದ್ರು, ಬಹಳ ಹೀನ ಜನರು ಇಲ್ಲಿ ಅದಾರಪ್ಪ, ಅವೆಲ್ಲಗಳನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿ ನಿನ್ನೊಳಗೆ ಬರಲಿ ಅಂತ ಕೈ ಮ್ಯಾಲೆ ಇಟ್ಟು ಶ್ರಾವಣ ಶುಭ ಶ್ರಾವಣದಂದು ಸಿದ್ಧಾರೂಢರು 21 ಆಗಸ್ಟ್ 1929ರಂದು ಸಿದ್ಧಾರೂಢರು ಈ ಮಣ್ಣನ್ನು ಬಿಟ್ಟ ದೇಹವನ್ನು ಬಿಟ್ಟ ಶಿವನೊಳಗ ಲೀನ ಆಗಿಬಿಡ್ತಾರ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಒಂದು ಕಾಯಿದ್ರ ತೋರಿ. ಯಪ್ಪ ನನ್ನನ್ನು ಬಿಟ್ಟು ಹೋದೆಲ್ಲ, ಎಲ್ಲ ಜನಗಳಿಗೆ ಸಿದ್ಧಾರೂಢನ ಬಹಳ ದೊಡ್ಡ ಭರವಸೆಯಾಗಿದ್ದ, ನಂಬಿಕೆಯಾಗಿದ್ದ. ಸಿದ್ಧಾರೂಢರು ಯಾರ ಮನೆ ಒಳಗ ದೀಪ ಬೆಳಗ್ತದ ಆ ದೀಪದೊಳಗ ಸಿದ್ಧಾರೂಢರನ್ನ ಕಾಣ್ತಿದ್ರಂತ. ಯಾವಾಗ ಸಿದ್ಧಾರೂಢರು ಬಿಟ್ಟು ದೇಹವನ್ನು ಬಿಟ್ಟು ಹೋದ್ರು ಎಲ್ಲರೂ ಸಿದ್ಧಾರೂಢರೊಳಗ ದುಃಖಿತರಾಗಿ ಅಳಾಕತ್ರಂತ. ಎಲ್ಲ ಕಡೆಯಿಂದ ಜನ ಬರಾಕತ್ತು. 31 ಮಹಾರಾಜರು ಸಿದ್ಧಾರೂಢರ ಶಿಷ್ಯರಾಗಿದ್ರು. 31 ಮಹಾರಾಜರು, ದೊಡ್ಡ ದೊಡ್ಡ ರಾಜ್ಯದ ಮಂತ್ರಿಗಳು, ದೊಡ್ಡ ದೊಡ್ಡ ದೇಶದ ಪ್ರಜೆಗಳೆಲ್ಲರೂ ಕೂಡ ಸಿದ್ಧಾರೂಢರನ್ನ ಅಂತ್ಯಕ್ಷಣವನ್ನ ನೋಡ್ಲಿಕ್ಕೆ ಬರಾಕತ್ರಂತ, ಜನಸಾಗರ ಸೇರಾಕತ್ತಂತ. ಸಿದ್ಧಾರೂಢರನ್ನ ಮಣ್ಣಲ್ಲಿ ಲೀನವಾಗಿ ಶಿವನೊಳಗ ಐಕ್ಯ ಆಗಿ ಬಿಡ್ತಾರ ಅನ್ನುವಂಥ ಮಾತು.
ನನ್ನದೇನು
ಈ ಭೂಮಿಗೆ ಒಂದು ಕಾರಣವನ್ನು ಇಟ್ಟುಕೊಂಡು ಹುಟ್ಟುತ್ತಾರೆ, ಒಂದು ಕಾರಣವನ್ನು ಇಟ್ಟುಕೊಂಡು ಜೀವಿಸ್ತಾರ, ಒಂದು ಕಾರಣವನ್ನು ಇಟ್ಟುಕೊಂಡೇ ಈ ಭೂಮಿಯನ್ನು ಬಿಟ್ಟು ಹೋಗ್ತಾರೆ. ಮಹಾತ್ಮರು ಕಾರಣಿಕ ಪುರುಷರು ಅಂತ ಕರಿತೀವಿ ನಾವು. ಅವರು ಈ ಭೂಮಿ ಮೇಲೆ ನಡೆಯುವಂತ ಪ್ರತಿಯೊಂದು ವಿಷಯದೊಳಗೂ ಕೂಡ ಒಂದು ಕಾರಣ ಇರ್ತದ, ಅದ್ರೊಳಗೆ ಒಂದು ಅರ್ಥ ಇರ್ತದ. ನಾವು ನೀವು ಹುಟ್ಟೋದಕ್ಕ ಭಾಳ ಜನ ಈ ಭೂಮಿ ಮ್ಯಾಲ ಬರೀ ಉಣ್ಣಾಕ್ ಹುಟ್ಟ್ಯಾರ, ಭಾಳ ಜನ ಈ ಭೂಮಿ ಮ್ಯಾಲ ಟೈಮ್ ಪಾಸ್ ಮಾಡ್ಕೊಂಡು ಹೋಗಾಕ ಬಂದಾರ ಭಾಳ ಜನ.
ನಾನು ಭಾಳ ಜನ ಕೇಳಾಕತ್ತಿರ್ತೀರಿ, ಎದಕ್ ಕುಂತೀರಿ ಇಲ್ಲಿ ಕಟ್ಟಿ ಮ್ಯಾಲ ಅಂತಂದ್ರೆ, ಅಪ್ಪರ್ ಹೆಂಗಾರ ಮಾಡಿ ಟೈಮ್ ಪಾಸ್ ಕಳಿಬೇಕಲ್ರಿ, ಒಟ್ಟ ಟೈಮ್ ಪಾಸ್ ಕಳೆದು ಹೋಗ್ಬೇಕು. ಭಗವಂತ ಈ ಭೂಮಿಗೆ ನಮ್ಮನ್ನು ಎದಕ್ ಕಳಿಸ್ಯಾನ ಅಂತ ಸ್ವಲ್ಪ ವಿಚಾರ ಮಾಡ್ಬೇಕು ನಾವು. ಟೈಮ್ ಪಾಸ್ ಮಾಡಕ್ ಕಳಿಸ್ಯಾನ ನೋಡ್ರಿ. ಸಮಯವನ್ನ ಭಗವಂತ ಬಹಳ ಚಲೋ ಇಟ್ಟಾನ. ಎದಕ್ ಇಟ್ಟಾನ? ಅದನ್ನ ಹಾಳು ಮಾಡಬೇಡ್ರು ಚಪ್ಪಗಳಿರ ಅಂತ. ಸಮಯ ಮತ್ತ ತಿರುಗಿ ಬರಂಗಿಲ್ಲ. ಹೋದ ಸಮಯ ಮತ್ತ ಬರ್ತದೇನು? ನಾವು ಕಲಿತಿರುವಂತ ವಿದ್ಯೆ ಶಾಲೆ ಒಳಗ ಕಲಿಬೇಕಾಗಿತ್ತು. ಇವತ್ತು ಬಹಳ ದೊಡ್ಡವರಾಗಿ ಮತ್ತೆ ಶಾಲೆ ಒಳಗ ಹೋಗಿ ಅದ ಬಾಲ್ಯವನ್ನ ಕಲಿತೀವಿ ಅಂದ್ರೆ ಆಗತ್ತೇನು? ಸಾಧ್ಯನೇ ಇಲ್ಲ, ಹೊಳ್ಳಿ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಅದಕ್ಕಾಗಿ ಸಮಯವನ್ನು ಹಾಳು ಮಾಡಬಾರ್ದು. ಯಾವುದೇ ಪುರಾಣಗಳ ಮಹಾತ್ಮರು ಈ ಭವಬಂಧನದಿಂದ ಮುಕ್ತರಾದವರು ಅಂತ ಕರಿತೀವಿ ನಾವು. ಈ ಹುಟ್ಟು ಸಾವು ಹುಟ್ಟು ಸಾವು ಅನ್ನುವಂಥ ಭವಚಕ್ರ ಏನೈತಲ್ಲ, ಈ ಭವಚಕ್ರದಿಂದ ಮುಕ್ತಿಯನ್ನು ಹೊಂದಿದವರು ಮಹಾತ್ಮರು ಅಂತ ಕರಿತೀವಿ. ಮಹಾತ್ಮರಿಗೆ ಸಾವಿಲ್ಲ ಅಂತ ಕರಿತೀವಿ. ಅದಕ್ಕಾಗಿ ಯಾವುದೇ ಪುರಾಣಗಳು ಯಾವುದೇ ಚರಿತ್ರೆಗಳ ಮುಕ್ತಾಯ ಆಗೋದಿಲ್ಲ. ಹೊಳ್ಳಿ ಪುನರ್ ಆರಂಭ ಮಾಡಿ ಆ ಪುರಾಣವನ್ನು ಬಿಡಬೇಕಾಗ್ತದ. ಸಿದ್ಧಾರೂಢರು ಅವರ ತಂದೆ ತಾಯಿ ಹೆಸರೇನ್ರಿ? ನಿಮ್ಮ ಪಾಳೆ ಐತ್ ನೋಡ್ರಿ. ಇಟ್ಟ ದಿನ ಏನ್ ಕೇಳಿದ್ರಿ? ಅಜ್ಜವ್ರು ಬಂದಾರ ಪರೀಕ್ಷೆ ಮಾಡಕ. ತಾಯಿ ದೇವ ಮಲ್ಲಮ್ಮನ ಉದರದೊಳಗ ಎಲ್ಲಿ ಜನನ ಆಗ್ತದರಿ? ಬೀದರ್ ಜಿಲ್ಲೆ ಚಳಕಾಪುರ ಗ್ರಾಮದೊಳಗ ಸಿದ್ಧಾರೂಢರು ಜನನವನ್ನ ತಾಳ್ತಾರ ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಕೇಳ್ತಾ ಬಹಳ ಅದ್ಭುತ ಪ್ರವಚನ ಸಾಗಿ ಬಂತು.